ಪರಿವಾರ ದೇವತೆಗಳ ಬಲವಿದೆಯೆಂದು ಬಾಯಿಗೆ ಬಂದಂತೆ ಬಡಬಡಿಸಿ ನುಡಿಯಬೇಡ. ತಾಳಿಬಾಳು ಲಂಕೇಶ್ವರ, ತಾಳಿಬಾಳು. ಇಲ್ಲವಾದಲ್ಲಿ ಕುಲಕ್ಕೆ ಮೃತ್ಯು ಕೊಡಲು ಎಂಬ ದ್ರಾವಿಡ ಗಾದೆ ಅನುಭವ ವೇದ್ಯವಾದೀತು.
ಪ್ರಹಸ್ತ, ಮುಖದಾಕ್ಷಿಣ್ಯವೇಕೆ? ಈ ದಕ್ಷಿಣೇಶ್ವರ ಪ್ರಚಂಡ ರಾವಣನ ಎದುರು ಮಾತನಾಡುವ ಯಾವನಾದರೂ ಸರಿ ಈ ರಾಜಸಭಾಂಗಣದಿಂದ ಹೊರತಳ್ಳಿಸು.
ಇದೇನಿದು? ಈ ರಾವಣನ ರಹಸ್ಯ ರಾಜಸಭೆಯಲ್ಲಿ ಬಂಡಾಳುಗಳು ಯಾರು ಇಲ್ಲವೇ?
ಕಾಲ ಕಾಲದಲ್ಲಿ ಕಬಳಿಸಿಬಿಡಲ್ಲ ಈ ಕುಂಭಕರ್ಣನಿದ್ದಾನೆ, ಎಚ್ಚರಿಕೆ.
ಕುಂಭಕರ್ಣ, ಓ, ನಿನಗೆ ನಿದ್ರಾಭಂಗವಾಯಿತೆ? ಅಂದ ಮೇಲೆ ಮುಗಿಯಿತು. ಯಾವುದಾದರೂ ಒಂದು ಯುದ್ಧ ಪ್ರಾರಂಭವಾದಂತೆ.
ವಿಭೀಷಣ, ಅಣ್ಣನ ಮಾತಿಗೆ ಎದುರು ಮಾಡುವ ಸೊಕ್ಕೆ ನಿನಗೆ? ನಿನ್ನಂತಹ ಹಗೆಗಳನ್ನು ಹೊಗಳುವ ಸಂಧಿಲೋಕದ ಈ ಜಗತ್ತಿನಲ್ಲೇ ಇರುತ್ತಿರದು. ಎದುರಾಗುವ ನವಮಾಸ ಶವರಾತ್ರಿಗಳ ಮಧ್ಯೆ ಎಚ್ಚರನಾದ ಈ ಕುಂಭಕರ್ಣನ ಎದ್ದು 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 ಬಂದರೆ ಯಾವುದಾದರೂ ಯುದ್ಧವು ಪ್ರಾರಂಭವಾಗಬೇಕು. ಬಾ, ಎದುರಾಗುವ.
ಎಚ್ಚರಿಕೆ ಕುಂಭಕರ್ಣ, ಇನ್ನೊಂದು ಹೆಜ್ಜೆ ಮುಂದಿಟ್ಟಿದ್ದೇ ಆದರೆ ಈ ಶ್ರೀಮಂತ ಧೀಮಂತ ಸಾರ್ವಭೌಮನ ಸಭಾಂಗಣವು ಅಣ್ಣ ತಮ್ಮಂದಿರ ರಕ್ತ ತರ್ಪಣದ ರುದ್ರ ಭೀಕರ ಕ್ಷುದ್ರ ಸಮರಾಂಗಣವಾದೀತು. ಈ ವಿಭೀಷಣನು ರಾವಣ ಕುಂಭಕರ್ಣನಂತೆ ಪೌಲಸ್ತ್ಯ ವಂಶೋತ್ಪನ್ನನೇ, ಕೈಕಸ ಗರ್ಭ ಸಂಜಾತನೇ. ನೆನಪಿರಲಿ. ಈಗ ನಾನು ಈ ಸಾರ್ವಭೌಮನ ಸಭೆಯಿಂದ ಮಾತ್ರವಲ್ಲ, ದೇಶದ ಎಲ್ಲೆಯನ್ನೇ ಬಿಟ್ಟು ಒಬ್ಬಂಟಿಗನಾಗಿ ನಿರಾಯುಧನಾಗಿ ಹೋಗುತ್ತಿದ್ದೇನೆ. ಹೋಗುವ ಮುನ್ನ ನಿನಗೆ ಹೇಳಬೇಕಾದ್ದನ್ನು ಹೇಳಿಯೇ ಹೋಗುತ್ತೇನೆ. ಈ ನಿಮಿಷದಿಂದಲೇ ಜಾಗೃತನಾಗು. ನಿನ್ನ ಕೋಟೆ ಕೊತ್ತಲಗಳನ್ನು ಭದ್ರಪಡಿಸು. ನಿನ್ನ ಶತ್ರುಂಜಯ ಶಸ್ತ್ರಾಸ್ತ್ರವನ್ನು ತುಕ್ಕು ಹಿಡಿಯದಂತೆ ಕಣ್ಣಲ್ಲಿ ಕಣ್ಣಿಟ್ಟು ಪರೀಕ್ಷಿಸು. ನಿನ್ನ ಸಮಸ್ತ ಸೇನಾ ನಾಯಕರನ್ನು ಹುರಿದುಂಬಿಸು, ಹುರಿದುಂಬಿಸು. ಆದರೆ ಮತ್ತೊಂದು ಮಾತನ್ನು ಮರೆಯದೆ ನೆನಪಿನಲ್ಲಿಡು. ನಿನ್ನ ಮಹಾಸತಿ ಮಂಡೋದರಿ ದೇವಿಯ ಮಾಂಗಲ್ಯದಾರದ ಮಣಿಗಂಟನ್ನು ಮತ್ತೊಮ್ಮೆ ಭದ್ರವಾಗಿ ಕಟ್ಟಿಡು, ಭದ್ರವಾಗಿ ಕಟ್ಟಿಡು. ಇದು ನಿನ್ನ ನನ್ನ ಸೋದರ ವಾತ್ಸಲ್ಯದ ಬಾಂಧವ್ಯಾನುಬಂಧನದ ಅಂತಿಮ ಪ್ರಣಾಮಗಳು.
ವಾಪು ಕಲಾವಿದರ ಸಂಘ ಈ ಸುಮಾರು 10-15 ವರ್ಷಗಳಿಂದ ಸತತವಾಗಿ ಪೌರಾಣಿಕ, ಸಾಮಾಜಿಕ, ಐತಿಹಾಸಿಕ ನಾಟಕಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಪ್ರಚಂಡ ರಾವಣ ಅಂತ ಒಂದು ಪೌರಾಣಿಕ ನಾಟಕವನ್ನು ನಾವು ಇಲ್ಲಿ ಪ್ರಸ್ತುತಪಡಿಸಿದ್ದೀವಿ. ಎಲ್ಲ ನಮ್ಮ ಹಿರಿಯ ಕಲಾವಿದರು, ಹಳೆಯ ಕಲಾವಿದರನ್ನೆಲ್ಲ ಸೇರಿಸ್ಕೊಂಡು ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮ ಭಾರಿ ಚೆನ್ನಾಗಿ ಬಂತು. ಇನ್ನು ಮುಂದೂ ಸಹ ನಾವು ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ.
ಕಾರ್ಯಕ್ರಮ ಅಂದ್ರೆ ಎಷ್ಟು ಕಾರ್ಯಕ್ರಮ ಮಾಡಿದ್ರಿ ಸರ್? ಯಾವ್ಯಾವ ಕಾರ್ಯಕ್ರಮ ಮಾಡಿದಿರಿ?
ಕಾರ್ಯಕ್ರಮ ನಾವು ಸಾಮಾಜಿಕ ನಾಟಕ ಮಾಡಿದ್ದೀವಿ, ಪೌರಾಣಿಕ ನಾಟಕ ಮಾಡಿದ್ದೀವಿ, ಐತಿಹಾಸಿಕ ನಾಟಕ ಮಾಡಿದ್ದೀವಿ. ಅದಲ್ಲದೆ ಜನಪದ ಗೀತೆ, ಸುಗಮ ಸಂಗೀತ ಎಲ್ಲವನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಜನ ಎಲ್ಲ ಎಷ್ಟು
ಕಲೆ, ಸಂಸ್ಕೃತಿ ಉಳಿಸೋದಕ್ಕೋಸ್ಕರ ನಾವು ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಜನ ಎಲ್ಲ ಎಷ್ಟು ಜನ ಸೇರಿಸಿದ್ರು? ಜನ ಎಷ್ಟು ಜನ ಬಂದಿದ್ರು ಸರ್?
ಜನ ಇವತ್ತು ಒಂದು 100, 125 ಜನ ನೋಡಿದ್ದಾರೆ.
ಸರ್, ಕಾರ್ಯಕ್ರಮ ನೀವೇ ಮಾಡ್ತೀರಾ ಹ್ಯಾಂಡಲು ಬೇರೆ?
ನಾವೇ ಆಯೋಜನೆ ಮಾಡೋದು. ನಾನು ನಿನ್ನೆ ನಾನು ಪಾತ್ರ ಮಾಡಿದ್ದೆ, ಇವತ್ತು ನಾನು ಮಾಡೋಕ್ಕಾಗಿಲ್ಲ. ನನ್ನ ಗೆಳೆಯರಾದ ನಾರಾಯಣ ಅವರು ರಾವಣನ ಪಾತ್ರ ಮಾಡಿದ್ರು.
ಚಂದ್ರಶೇಖರ್.
ಚಂದ್ರಶೇಖರ್ ಅಂತ ಹೇಳಿ ಇವರು ಹಲವಾರು ಆಂಜನೇಯ ಪಾತ್ರಗಳನ್ನು ಸುಮಾರು ದಿನಗಳಿಂದ ಮಾಡ್ಕೊಂಡು ಬಂದಿದ್ದಾರೆ.
ನಮಸ್ತೆ, ನನ್ನ ಹೆಸರು ವಿಜಯ್ ಮದಕರಿ ಅಂತ. ನಾನು ಗ್ರಾಮೀಣ ರಂಗಭೂಮಿಯಿಂದ ಬಂದಂಥ ಯುವಕ. ಗ್ರಾಮೀಣ ರಂಗಭೂಮಿಯಿಂದ ಸಾಮಾಜಿಕ ಮತ್ತು ಐತಿಹಾಸಿಕ ನಾಟಕಗಳು ಮಾಡ್ತಾ ಇದ್ದೆ. ಈ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದಮೇಲೆ ನನಗೆ ಪೌರಾಣಿಕ ರಂಗಭೂಮಿಯ ಎಲ್ಲ ಕಲಾವಿದರು ನನ್ನ ಅಣ್ಣ ತಮ್ಮಂದಿರ ಥರ, ನನ್ನ ತಂದೆ ತಾಯಿ ಥರ ಎಲ್ಲ ಪೌರಾಣಿಕ ಕಲಾವಿದರು ರವೀಂದ್ರ ಕಲಾಕ್ಷೇತ್ರಕ್ಕೆ ಇರ್ತಾರೆ ಇದ್ದಾರೆ. ಹಿರಿಯ ಪೌರಾಣಿಕ ಎಲ್ಲ ಕಲಾವಿದರು ನನಗೆ ಸ್ವಂತ ಮನೆಯ ಕುಟುಂಬ ಸದಸ್ಯನಾಗಿ ನನ್ನನ್ನು ಪ್ರೀತಿಯಿಂದ ಬೆಳೆಸಕ್ಕೆ ಹಚ್ಚಿದ್ರು. ಅವ್ರ ಜೊತೆಗೆ ನನ್ನ ಬೆರ್ತೆ. ಎಲ್ಲ ಪೌರಾಣಿಕ ಕಲಾವಿದರ ಸಹಕಾರದಿಂದ ಇವತ್ತು ನನಗೆ ಒಂದು ಪೌರಾಣಿಕ ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿ ಪ್ರಪ್ರಥಮವಾಗಿ ನಿನ್ನೆ ಬಣ್ಣ ಹಚ್ಚಿದ್ದೆ. ಅದು ಪ್ರಚಂಡ ರಾವಣ ಎಂಬ ಒಂದು ಅದ್ಭುತವಾದ ಪೌರಾಣಿಕ ನಾಟಕದಲ್ಲಿ ನಾನು ಪ್ರಪ್ರಥಮವಾಗಿ ಕಾಲಭೈರವ ಅಂತ ಪಾತ್ರ ಮಾಡಿದೆ. ಅದಕ್ಕೆ ನನಗೆ ಪೌರಾಣಿಕ ನೀನು ಮಾಡ್ತೀಯಾ, ಬಣ್ಣ ಹಚ್ಚಬೇಕು, ನೀನು ಮಾಡು ಅಂತೇಳಿ ನನಗೆ ಫುಲ್ಲು ಹೆಗಲಿಗೆ ಹೆಗಲು ಕೊಟ್ಟು ನಿಂತು ನನ್ನನ್ನು ಸಹಕರಿಸಿದ ನನ್ನ ಗೆಳೆಯ ಕೆ.ಜೆ. ನಾರಾಯಣವರು ಮತ್ತು ನನ್ನ ಸಹೋದರರಾಗಿರ್ತಕ್ಕಂಥ ಎನ್.ಟಿ. ಕೃಷ್ಣಣ್ಣವರು, ನನ್ನ ರಾಜಶೇಖರಣ್ಣ, ನಮ್ಮ ಇನ್ನೊಬ್ಬ ಸಹೋದರ ಗೆಳೆಯರು, ಆಮೇಲೆ ನಮ್ಮ ಕೊಲ್ಲೂರು ಗುರುಗಳು, ಕೊಲ್ಲೂರು ಶ್ರೀನಿವಾಸ ಮಾಸ್ಟರ್ ಗುರುಗಳು, ಹಾಗೆ ನಾನು ಎಲ್ಲರೂ ಸಪೋರ್ಟ್ ಕೊಟ್ಟು, ಇಲ್ಲ ನೀನು ಮಾಡ್ತೀಯಾ, ಒಂದು ಪೌರಾಣಿಕದಲ್ಲಿ ಬಣ್ಣ ಹಚ್ಚು ಅಂತ ಹೇಳಿದರು. ಹಾಗಾಗಿ ಮೊಟ್ಟ ಮೊದಲನೇ ಬಾರಿ ಪ್ರಪ್ರಥಮವಾಗಿ ನಾನು ಪೌರಾಣಿಕದಲ್ಲಿ ಪ್ರಚಂಡ ರಾವಣ ನಾಟಕದಲ್ಲಿ ಒಂದು ಕಾಲಭೈರವ ಪಾತ್ರ ಮಾಡಿದ್ದೇನೆ.